Hi friends, welcome to my channel Pranathi ಪ್ರತಿಭೆ. Friends, ನಾನಿವಾಗ ಫಸ್ಟು krosha kuchu designs ಕಲಿಬೇಕು ಅಂದರೆ ನಮಗೆ ಬೇಸಿಕ್ ಗೊತ್ತಿರಬೇಕು ಫ್ರೆಂಡ್ಸ್. ಫಸ್ಟ್ ನಾವು krosha kuchu design ಹಾಕಬೇಕು ಅಂದರೆ ಫಸ್ಟ್ ನಾವಿಲ್ಲಿ ಆರೆಳೆ ದಾರನ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ ತಿಳ್ಕೊಬೇಕಾಗುತ್ತೆ ಫ್ರೆಂಡ್ಸ್. ಬನ್ನಿ, ಯಾವ ರೀತಿ ಆರೆಳೆ ದಾರನ ನಾನಿಲ್ಲಿ ರೆಡಿ ಮಾಡ್ಕೊತೀನಿ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಇದು ಬೇಸಿಕ್ಕು, ಇದನ್ನು ನೀವು ಕಲೀಲೇಬೇಕಾಗತ್ತೆ. ಆರೆಳೆ ದಾರ ಮಾಡಿಕೊಂಡು ನಾವು ತುಂಬ ಡಿಸೈನ್ಸ್ನ ನಾವು ಕಲಿಬೋದು ಫ್ರೆಂಡ್ಸ್. ಬನ್ನಿ, ಇವಾಗ ಆರೆಳೆ ದಾರಾಗೆ ಏನು ಬೇಕು ಅಂತ ನಾವು ನೋಡೋಣ. ಫಸ್ಟ್ ಇಲ್ಲಿ ನಮಗೆ ಸಿಲ್ಕ್ ಥ್ರೆಡ್ ಬೇಕಾಗುತ್ತೆ ಫ್ರೆಂಡ್ಸ್. ಸಿಲ್ಕ್ ಥ್ರೆಡ್ ನಾನಿಲ್ಲಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟು ಒಂದು ಎಂಟಿ ಸ್ಪೂಲ್ಸ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದು ಸಿಲ್ಕ್ ಥ್ರೆಡ್ಡಿನ ಖಾಲಿಯಾಗಿರುವಂತಹ ಸ್ಪೂಲ್ಸು. ಸ್ಪೂಲ್ಸ್ ನನ್ನ ಹತ್ರ ಕಲೆಕ್ಷನ್ ಇದೆ ಜಾಸ್ತಿ, ಅದಕ್ಕೆ ನಾನು ತೊಗೊಂಡಿದ್ದೀನಿ. ನೆಕ್ಸ್ಟ್ ನೀವು ಅದಿಲ್ಲ ಅಂದರೆ ಒಂದು ಯಾವುದನ್ನ ತಿಕ್ ಪೇಪರ್ ತೊಗೊಂಡು ಲಗ್ನ ಪತ್ರಿಕೆ ಅಂತ ಫೋಲ್ಡ್ ಮಾಡಿಕೊಂಡು ನೀವು ದಾರನ ಸುತ್ಕೊಬಹುದು, ತಿಕ್ಕಾಗಿರುತ್ತೆ ಫ್ರೆಂಡ್ಸ್. ಬನ್ನಿ, ಇವಾಗ ಯಾವ ರೀತಿ ಮಾಡೋದು ಅಂತ ನೋಡೋಣ. ಫಸ್ಟು ನಾನಿಲ್ಲಿ ದಾರ ತೊಗೊಂಡಿದ್ದೀನಿ. ದಾರದು ಎಂಡ್ ಸ್ಟಾರ್ಟಿಂಗ್ ಪಾಯಿಂಟ್ ಇಕ್ಕೊಂಡು ನಾನಿಲ್ಲಿ ಸ್ವಲ್ಪ ಬೆಂಡ್ ಮಾಡಿದ್ದೀನಿ. ಟೂ ಎರಡು ಎಳೆ ದಾರ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ಲೂಪ್ ಒಂದು ಫಾರ್ಮ್ ಆಗುತ್ತೆ. ಆ ಲೂಪ್ನ ನಾವು ಹಂಗೆ ಇಟ್ಕೊಬೇಕು. ಲೂಪ್ನ ಈ ಥರ ಲೂಪ್ ಕ್ರಿಯೇಟ್ ಆದ ಆ ಲೂಪ್ನ ಮತ್ತೆ ಕೆಳಗಡೆ ತೊಗೊಂಡು ನಾವಿಲ್ಲಿ ಇದು ಮಾಡಿದ್ರೆ ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ಈಗ ನಮಗೆ ಮೂರು ಎಳೆ ದಾರ ಥರ ಸಿಕ್ತು. ಇದನ್ನು ನಾವು ಇಲ್ಲಿ ಒಂದು ನಾಟ್ ಹಾಕ್ಕೊಬೇಕಾಗುತ್ತೆ ಫ್ರೆಂಡ್ಸ್. ಈ ಥರ ನಾಟ್ ಹಾಕ್ಕೊಬೇಕಾಗತ್ತೆ ಫ್ರೆಂಡ್ಸ್. ಒಂದು ನಾಟ್ ಹಾಕ್ಕೊಂಡು ನಾವು ಇದನ್ನು ಸ್ಪೂಲ್ಸ್ ತಗೊಂಡು ನಾವು ಇವಾಗ ಸುತ್ಕೊಬೇಕಾಗತ್ತೆ ಫ್ರೆಂಡ್ಸ್. ನೋಡಿ, ಮೂರೆಳೆ ದಾರ ಫಾರ್ಮ್ ಆಗಿದೆ. ಸೊ ಈಗ ನಾನು ಇದನ್ನು ಸ್ಪೂಲ್ಗೆ ಸುತ್ಕೊತೀನಿ ಫ್ರೆಂಡ್ಸ್. ಈ ಥರ ನಾವು ಸುತ್ಕೊಬೇಕಾಗತ್ತೆ. ಸ್ವಲ್ಪ ಆ ಲೂಪ್ ಕೆಳಗಡೆ ಹಂಗೆ ಇದೆಯಲ್ವ, ಆ ಲೂಪ್ ನಮಗೆ ಒಂಚೂರು ಕೆಳಗಡೆ ಕಾಣಿಸ್ತಾ ಇರಬೇಕು ಫ್ರೆಂಡ್ಸ್. ನೋಡಿ ನೋಡಿ ಈ ಥರ ಲೂಪ್ ನಮಗೆ ಕಾಣಿಸ್ತಾ ಇರಬೇಕು. ನೋಡಿ, ಈಗ ಆ ಲೂಪನ್ನ ಇಟ್ಕೊಂಡು ನಾವು ಆ ಲೂಪ್ ಒಳಗಡೆ ಎರಡು ಫಿಂಗರ್ ಹಾಕಿ ನೋಡಿ, ಅಲ್ಲೊಂದು ಸಿಂಗಲ್ ದಾರ ಕಾಣಿಸ್ತಿದೆಯಲ್ಲ ಸಿಲ್ಕ್ ಥ್ರೆಡ್ಡು, ಅದನ್ನು ನಾವು ನಿಧಾನಕ್ಕೆ ಎಳ್ಕೊಬೇಕಾಗತ್ತೆ ಫ್ರೆಂಡ್ಸ್. ಈ ಥರ ನಿಧಾನಕ್ಕೆ ನಾವು ಎಳ್ಕೊಂಡು ಹೋಗ್ಬೇಕಾಗತ್ತೆ. ಜೋರಾಗಿ ಎಳೆದ್ರೆ ಅದು ಕಟ್ಟಾಗೋ ಚಾನ್ಸಸ್ ಇರುತ್ತೆ ಫ್ರೆಂಡ್ಸ್. ನಿಧಾನಕ್ಕೆ ನಾವು ಎಳ್ಕೊಂಡ್ರೆ ಈಗ ನೋಡಿ ಮತ್ತೆ ಮೂರೆಳೆ ದಾರ ನಮಗಿಲ್ಲಿ ಫಾರ್ಮ್ ಆಯಿತು. ಸೊ ಇದನ್ನು ಮತ್ತೆ ನಾವು ಸ್ಪೂಲ್ಗೆ ಸುತ್ಕೊಬೇಕಾಗತ್ತೆ ಫ್ರೆಂಡ್ಸ್. ನೋಡಿ, ಈಗ ಮತ್ತೆ ಲೂಪ್ ಒಂಚೂರು ಕೆಳಗಡೆ ನಮ್ಗೆ ಕಾಣಿಸ್ತಿರ್ಬೇಕು ಅದು. ಮತ್ತು ಆ ಲೂಪ್ ಒಳಗಡೆಯಿಂದ ನಾವು ಎರಡು ಎರಡು ಫಿಂಗರಿಂದ ನಾವು ಒಂದು ಸಿಂಗಲ್ ದಾರನ ಎಳ್ಕೊಂಡು ಹೋಗಬೇಕು ಫ್ರೆಂಡ್ಸ್. ನೋಡಿ, ನಿಧಾನಕ್ಕೆ ಎಳ್ಕೊಂಡು ಹೋದರೆ ನಮಗೆ ಮತ್ತೆ ಮೂರೆಳೆ ದಾರ ಫಾರ್ಮ್ ಆಗುತ್ತೆ. ನೀವು ಎಷ್ಟು ದೂರನ ಬೇಕಾದರೂ ಎಳ್ಕೊಬೋದು ಫ್ರೆಂಡ್ಸ್. ಈ ಥರ ಎಳ್ಕೊಂಡು ನಾವು ಮತ್ತೆ ಸ್ಪೂಲ್ಗೆ ಸುತ್ಕೊಬೇಕಾಗತ್ತೆ ಫ್ರೆಂಡ್ಸ್. ಈ ಥರ ನಾವು ಮಾಡ್ಕೊಂಡು ಹೋಗ್ಬೇಕಾಗತ್ತೆ ಫ್ರೆಂಡ್ಸ್. ಇದೇ ರೀತಿ ನಾವು ಸ್ಪೂಲ್ ಒಳಗಡೆಯಿಂದ ಈ ಥರ ಹಿಂಗೆ ದಾರ ಎಳ್ಕೊಂಡೋಗಿ ಮೂರೆಳೆ ದಾರ ಫಾರ್ಮ್ ಆಗುತ್ತೆ. ಅದನ್ನು ನಾವು ಸ್ಪೂಲ್ಗೆ ಸುತ್ಕೊಬೇಕಾಗತ್ತೆ. ಇದೇ ರೀತಿ ನಾವು ಮೂರೆಳೆ ದಾರನ ರೆಡಿ ಮಾಡ್ಕೊಬೇಕಾಗತ್ತೆ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಈಗ ಎಂಡಿಂಗ್ ಆಯಿತು. ನಾನು ಸ್ವಲ್ಪ ದಾರ ಸುತ್ಕೊಂಡಿದ್ದೀನಿ, ಮತ್ತೆ ದಾರ ಕಟ್ ಮಾಡಿ ನಾವು ಆ ಮೂರೆಳೆ ದಾರನ ನಾಟ್ ಹಾಕ್ಕೊಂಡು ಇಕ್ಕೊಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಈಗ ಮೂರೆಳೆ ದಾರ ನಮಗೀಗ ರೆಡಿ ಆಯಿತು. ನಾನು ಇದೇ ರೀತಿ ಇನ್ನೂ ಒಂದು ಸ್ಪೂಲ್ಗೆ ನಾನು ಮೂರೆಳೆ ದಾರನ ಸುತ್ತಿ ರೆಡಿ ಮಾಡಿ ಇಕ್ಕೊಂಡಿದ್ದೀನಿ. ನೋಡಿ, ಈಗ ಇದೊಂದು ಮೂರೆಳೆ ಮತ್ತು ಇದೊಂದು ಮೂರೆಳೆ, ಈ ಥರ ನಾವು ಎರಡನ್ನು ರೆಡಿ ಮಾಡಿ ಇಕ್ಕೊಬೇಕಾಗುತ್ತೆ ಫ್ರೆಂಡ್ಸ್. ನೆಕ್ಸ್ಟು ಈ ಎರಡನ್ನು ಎಂಡಿಂಗ್ ಸ್ಟಾರ್ಟಿಂಗ್ ಪಾಯಿಂಟ್ ತೊಗೊಂಡು ನಾವು ಇದನ್ನು ನಾಟ್ ಹಾಕ್ಕೊಬೇಕಾಗತ್ತೆ. ನಾಟ್ ಹಾಕ್ಕೊಂಡ್ರೆ ನಮಗಿಲ್ಲಿ ಆರೆಳೆ ದಾರ ನೋಡಿ ಇದೆ, ಆರೆಳೆ ದಾರ ನಮಗೆ ಫಾರ್ಮ್ ಆಯ್ತು. ಈ ಆರೆಳೆ ದಾರನ ನಾವು ಇನ್ನೊಂದು ಎಂಟಿ ಸ್ಪೂಲ್ಗೆ ಡೈರೆಕ್ಟ್ ಒಂದೇ ಸತಿ ಸುತ್ತಕೊಂಡು ಒಂದೇ ಸ್ಪೂಲಿಂದ ನಾವು ಹಾಕ್ಕೊಬೋದು ಫ್ರೆಂಡ್ಸ್. ಕೆಲವೊಂದು ಡಿಸೈನ್ಸು ನಾವು ಇವಾಗ ತಿಕ್ಕಾಗಿ ಬರಬೇಕು ಅಂದರೆ ಕೆಲವರು ಏಳೆಳೆ ದಾರ ಕೂಡ ಹಾಕ್ತಾರೆ. ನೋಡಿ, ಆರೆಳೆ ದಾರಗೆ ಅಲ್ಲಿ ಸಿಂಗಲ್ ಸಿಲ್ಕ್ ಥ್ರೆಡ್ ಇದೆಯಲ್ಲ, ಅದನ್ನು ಸೇರಿಸ್ಕೊಂಡ್ರೆ ನಮಗೆ ಏಳೆಳೆ ದಾರ ಕೂಡ ಇಲ್ಲಿ ರೆಡಿ ಆಗುತ್ತೆ ಫ್ರೆಂಡ್ಸ್. ಈ ಥರ ಕೆಲವೊಂದು ಡಿಸೈನ್ಸ್ ತಿಕ್ಕಾಗಿರಬೇಕು ಅಂತ ಕೆಲವರು ಏಳೆಳೆ ಇಲ್ಲ ಎಂಟೆಳೆ ಕೂಡ ಜಾಯಿನ್ ಮಾಡ್ಕೊತಾರೆ. ಬಟ್ ಇಲ್ಲಿ ಬೇಸಿಕ್ಕಾಗಿ ತಿಕ್ಕಾಗಿ ನಾವಿಲ್ಲಿ ಆರೆಳೆ ದಾರನೇ ನಾವು ರೆಡಿ ಮಾಡ್ಕೊಬೇಕಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you friends.